ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ. ಅಯ್ಯಯ್ಯೋ, ಅಯ್ಯಯ್ಯೋ, ಅನ್ಯಾಯ, ಅನ್ಯಾಯ. ಬೇಕೇ ಬೇಕು. ನ್ಯಾಯ ಬೇಕು. ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಆಚರಿಸದ ಭ್ರಷ್ಟ ಕೆಇಬಿ ಅಧಿಕಾರಿಗಳಿಗೆ. ಧಿಕ್ಕಾರ, ಧಿಕ್ಕಾರ. ಬಾಬು ಜಗಜೀವನ್ ರಾಮ್ ಜಯಂತಿಯನ್ನು ಆಚರಿಸದ ಕೆಇಬಿ ಅಧಿಕಾರಿಗಳಿಗೆ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು.
ಹಸಿರು ಕ್ರಾಂತಿ ಹರಿಕಾರ ದೇಶದ ಮಾಜಿ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ ಜಯಂತಿ ಮರೆತ ಅಧಿಕಾರಿಗಳು. ಜಗಳೂರು ಪಟ್ಟಣದ ಬೆಸ್ಕಾಂ ಇಲಾಖೆಯಲ್ಲಿ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯ. ದಸಂಸ ಪದಾಧಿಕಾರಿಗಳು ಪ್ರತಿಭಟನೆ ನಡೆಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಷಯ ತಿಳಿತಿದ್ದಂತೆ ಸ್ಥಳಕ್ಕೆ ತಹಶೀಲ್ದಾರ್ ಸೈಯದ್ ಕಲೀಮುಲ್ಲಾ ಭೇಟಿ ನೀಡಿ ಅಧಿಕಾರಿಗಳಿಗೆ ಕ್ಲಾಸ್ ತೆಗೆದುಕೊಂಡು ಅಧಿಕಾರಿಗಳ ವಿರುದ್ಧ ಗರಂ ಆಗಿದ್ದಾರೆ. ಹಾಗಾದರೆ ಈ ವಿಡಿಯೋದಲ್ಲಿ ಮೂಡಿ ಬಂದಿರುವ ಎಲ್ಲ ವಿಡಿಯೋಗಳನ್ನು ತಾವೇ ವೀಕ್ಷಣೆ ಮಾಡಿ. ಈ ನಿಮ್ಮ Shukradeshe news update ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.
ಧಿಕ್ಕಾರ, ಧಿಕ್ಕಾರ. ಜಗಳೂರು ತಾಲೂಕು ಬೆಸ್ಕಾಂ ಅಧಿಕಾರಿಗಳನ್ನು, ಜಗಳೂರು ತಾಲೂಕು ಬೆಸ್ಕಾಂ ಅಧಿಕಾರಿಗಳನ್ನು ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ.
ಇನ್ನು ಹಲವಾರು ಮಹನೀಯರ ಜಯಂತಿಗಳನ್ನು ಮತ್ತೆ ಆಚರಣೆ ಮಾಡಿದ್ದಿಲ್ಲ. ಅವಕ್ಕೆಲ್ಲ ನಾವೇನೋ ತಹಶೀಲ್ದಾರ್ಗಳಿಗೆ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಅಧಿಕಾರಿಗಳಿಗೆ ಮಾತಾಡಿ ಏನೋ ಮಿಸ್ ಆಗಿದೆ, ಏನೋ ಆರೋಗ್ಯ ಸರಿ ಇಲ್ಲ, ಎಲ್ಲೋ ಹೋಗ್ಯಾರ ಅನ್ನೋ ಕಾರಣಕ್ಕೆ ಒಂದೆರಡು ಬಾರಿ ಅವ್ರಿಗೆ ಅವಕಾಶವನ್ನು ನೀಡಿದ್ವಿ. ಆದರೆ ಅದನ್ನೇ ಬಂಡವಾಳ ಮಾಡಿಕೊಂಡು, ಅದನ್ನೇ ಸಬೂಬು ಮಾಡಿಕೊಂಡು ಇವತ್ತು ಇಡೀ ವಿಶ್ವವೇ, ಇಡೀ ರಾಷ್ಟ್ರವೇ ಮೆಚ್ಚಿಕೊಂಡಾಡ್ತಕ್ಕಂಥ ಹಸಿರು ಕ್ರಾಂತಿ ಹರಿಕಾರರಾಗಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನ ಆಚರಣೆ ಮಾಡಿರೋದಿಲ್ಲ ಇವತ್ತು ಬೆಸ್ಕಾಂ ಅಧಿಕಾರಿಗಳು. ನೋಡಿ, ಇವ್ರ ಮನಸ್ಥಿತಿ ಹೆಂಗಿದೆ ಅಂತಂದ್ರೆ, ಬಾಬೂಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿನ ದಾರ್ಶನಿಕರ ಸಿದ್ಧಾಂತಗಳು, ಆದರ್ಶಗಳು, ಅವ್ರು ಕೊಟ್ಟಿರ್ತಕ್ಕಂಥ ಸೌಲಭ್ಯಗಳು, ಇವ್ರಿಗೆ ನೌಕರಿ ಬೇಕು. ಆದರೆ ಅವರ ಜಯಂತಿ ಆಚರಣೆ ಮಾತ್ರ ಇವ್ರಿಗೆ ಬೇಕಾಗಿಲ್ಲ. ಯಾಕೆ? ಈಗ ನಾನು ಕೆಇಬಿ ಅಧಿಕಾರಿ ಅವ್ರಿಗೆ ಕೇಳ್ತಿರ್ತಕ್ಕಂಥ ಇಷ್ಟೇ, ಯಾಕೆ ಒಬ್ಬ ಬಾಬು ಜಗಜೀವನರಾಮ್ ಅವರು ಒಬ್ಬ ತಳ ಸಮುದಾಯದ, ಒಬ್ಬ ಚಮ್ಮಾರ ಸಮುದಾಯದ, ಒಬ್ಬ ದೀನ ದಲಿತ ಸಮುದಾಯದ ವ್ಯಕ್ತಿಯನ್ನ ಕಾರಣಕ್ಕೆ ಏನಾದ್ರು ನೀವು ಅವಮಾನ ಮಾಡಿದ್ದೀರಾ? ಇದು ನಿಮ್ಮ ಒಂದು ಕುಚೇಷ್ಟೆಯ ಒಂದು ನಿಮ್ಮ ಕೆಟ್ಟ ಮನಸ್ಥಿತಿಗೆ ಹಿಡಿದಿರ್ತಕ್ಕಂಥ ಕೈಗನ್ನಡಿ ಇವತ್ತು ಬಾಬು ಜಗಜೀವನರಾಮ್ ಅವ್ರ ಜಯಂತಿ ಮಾಡ್ತಿರ್ತಕ್ಕಂಥದ್ದು. ಯಾಕಂದ್ರೆ ಒಂದಲ್ಲ, ಬಾಬೂಜಿ ಅವ್ರಿಗೆ ಅಷ್ಟೇ ಅಲ್ಲ, ನೀವು ಅಗೌರವ ತೋರಿರೋದು, ಇನ್ನು ಹಲವಾರು ಮಹಾನಾಯಕರ ಅಗೌರವ ತೋರಿದಿರಿ. ನಾವು ಸಂಘಟನೆಯವರು ಪತ್ರಿಕೆಯವರು ಬಂದು ಎಚ್ಚರಿಸಿದ ಜಯಂತಿ ಮಾಡ್ತಕ್ಕಂಥ ಕೆಲಸಕ್ಕೆ ನೀವು ಕೈ ಹಾಕ್ತಿದ್ರಿ. ಪದೇ ಪದೇ ನಿಮಗೆ ಕೆಲಸ ಮಾಡಕ್ಕೆ ಇಂಟ್ರೆಸ್ಟ್ ಇಲ್ಲ.
ಪದೇ ಪದೇ ಇದನ್ನೇ ಅವರು ಮುಂದುವರ್ಸ್ಕೊಂತ ಬಂದಿದ್ದಾರೆ. ಈ ನಿಟ್ಟಿನಲ್ಲಿ ಆಸ್ ಎ ರಾಷ್ಟ್ರೀಯ ಹಬ್ಬದ ಅಧ್ಯಕ್ಷರಾಗಿ ನೀವೇನು ಡಿಸಿಪ್ಲಿನರಿ ಆ್ಯಕ್ಷನ್ ಮಾಡ್ತೀರಿ ಅಂತ ಹೇಳಿದರು. ನಾನು ಅವರಿಗೆಲ್ಲರಿಗೂ ಸಹ ಮಾತು ಕೊಟ್ಟಿದ್ದೆ, ಮೀಟಿಂಗಿಗೆ ಯಾರು ಬಂದಿಲ್ಲೋ ಅವರಿಗೆ ನಾನು ಶೋಕಾಸ್ ನೋಟಿಸ್ ಕೊಡೋದಿಲ್ಲದೆ ಅವರ ಮೇಲಧಿಕಾರಿಗಳ ಗಮನಕ್ಕೆ ಸಹ ತಂದು ಅವ್ರ ಮೇಲೆ ಶಿಸ್ತಿನ ಕ್ರಮ ಜರುಗಿಸ್ತೀನಿ ಅಂತ. ಬಟ್ ಅದು ಜಸ್ಟ್ ಮೀಟಿಂಗಿಗೆ ಬಂದಿಲ್ಲ ಅಂತ ಇವತ್ತು ನೀವು ಏನು ಮಾಡಿದ್ರಲ್ಲ, ಅದು ಬಹಳ ಒಂದು ಹೀನಾಯವಾದ ಕೃತ್ಯನೇ ನನ್ನ ಪ್ರಕಾರನೂ ಸಹ. ಒಬ್ಬ ತಹಶೀಲ್ದಾರ್ ಆಗಿ ಹೇಳ್ತಾ ಇದ್ದೀನಿ, ಅವರ ಕೊಡುಗೆ, ಅವರ ವ್ಯಕ್ತಿತ್ವ ಎಂಥದ್ದು ಅಂಥದ್ದು ಜಯಂತಿ ನೀವು ಮಾಡಿಲ್ಲ, ಸರ್ಕಾರದ ನಿರ್ದೇಶನ ನೀವು ಉಲ್ಲಂಘನೆ ಮಾಡಿದ್ರಿ. ಅದಕ್ಕೆ ನಿಮ್ಮ ಸಮಜಾಯಿಷಿ ಏನೈತೆ ಅಂತ ನೇರವಾಗಿ ಮಾತಾಡಿ ಹೇಳ್ರಿ. ಏನಕ್ಕೋಸ್ಕರ ಮಾಡಿಲ್ಲ, ನಿಮಗೇನು ಗೊತ್ತಿತ್ತೋ ಇಲ್ವೋ, ಸರ್ಕಾರದ ಸರ್ಕ್ಯುಲರ್ ಬಗ್ಗೆ ನಿಮಗೆ ಪರಿಜ್ಞಾನ ಇತ್ತೋ ಇಲ್ವೋ ಹೇಳಿ.
ಸರ್ ನಮಸ್ಕಾರ. ಅವತ್ತು ಪೂರ್ವಭಾವಿ ಸಭೆ ಇರಬೇಕಾದ್ರೆ ಒಂದು ಆಕ್ಸಿಡೆಂಟ್ ಆಗಿತ್ತು, ವೆಹಿಕಲ್ ಆಕ್ಸಿಡೆಂಟು. ಅದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋ ಒಂದು ಗಾಬರಿಯಲ್ಲಿ ಇದರಲ್ಲಿ ಪೂರ್ವಭಾವಿ ಸಭೆಗೆ ಅಟೆಂಡ್ ಆಗೋಕ್ಕಾಗಲಿಲ್ಲ. ಆಮೇಲೆ ಇವತ್ತು ಸ್ವಲ್ಪ ಕಾರ್ಯವೈಖರಿಯಿಂದ ವಿಳಂಬ ಆಗಿದೆ ಸರ್. ಅದಕ್ಕೆ ಕ್ಷಮೆ ಯಾಚಿಸ್ತೀನಿ. ಅವರು ಮಾಡುವ ಒಂದು ಸಿದ್ಧತೆಯಲ್ಲಿ ಅಷ್ಟೊತ್ತಿಗಾಗಲೇ ತಾಲೂಕು ಆಡಳಿತಕ್ಕೆ ಲೇಟಾಗಿ ಆಗಿದೆ ಅಂತ ಸರ್. ಹಾಗಾಗಿ ಸ್ವಲ್ಪ ಡಿಲೇ ಆಗಿದ್ದಕ್ಕೆ ಕ್ಷಮೆ ಯಾಚಿಸಿ ನಾವು ಇನ್ನು ಮುಂದೆ ಈ ಥರ ಆಗದಿರೋ ಥರ ನೋಡ್ಕೊಳ್ಳೋಕ್ಕೆ ನಾನು ಭರವಸೆ ಕೊಡ್ತೀನಿ.
ಗುಡ್ ರೀಸನ್ ಸರ್, ದಯವಿಟ್ಟು ರಾಷ್ಟ್ರ ನಾಯಕರಿಗೆ ಅದೆಲ್ಲ ಹೆಲ್ತ್ ಇಶ್ಯೂಸ್ ಹೇಳ್ಬಾರ್ದು ಸರ್.
ಸರ್, ಈಗ ಮೇಡಮ್ ಅವ್ರು ಒಂದೇ ಅಲ್ಲ, ಮೇಡಮ್ ಅವ್ರು ಒಂದೇ ಅಲ್ಲ ಸರ್.
ಮುಂಬರುವ ದಿನಗಳಲ್ಲಿ ಇಂಥ ಯಾವುದೇ ರೀತಿಯ
ಈಗ ಅವ್ರು ಒಂದೇ ಅಲ್ಲ, ಬೇರೆ ಸಿಬ್ಬಂದಿಗಳು
ಸರ್, ಮೇಡಮ್ ಅವ್ರು ಒಂದ್ ಬರ್ಲಿಲ್ಲ ಸರ್. ಇಲ್ಲಿ ಹೆಚ್ಚು ಕಮ್ಮಿ 35ರಿಂದ 40 ಲೈನ್ ಮ್ಯಾನ್ ಮೂರ್ ಜನ ಸಬ್ ಇಂಜಿನಿಯರ್ ಇದ್ದಾರೆ.
ನಮ್ಮ ನಮ್ಮ ಆಫೀಸಿಂದ ಹೇಳ್ತೀನಿ.
ಮೂರ್ ಜನ ಸಬ್ ಇಂಜಿನಿಯರ್ಗಳು ಮತ್ತೆ ಹಿರಿಯ ಸಹಾಯಕರು ಅವರೆಲ್ಲ ಏನ್ ಮಾಡ್ತಾರೆ ಸರ್?
ಏ, ಒಬ್ಬೊಬ್ರು ಮಾತಾಡ್ರ.
ಮೇಡಮ್ ಅವ್ರಿಗೆ ಅಂತ ಆರೋಗ್ಯ ಸರಿ ಇಲ್ಲ ಅಂತ ಇರ್ಬೋದು.
ಸರಿ ಅಣ್ಣ, ಸತ್ಯಣ್ಣ, ಏ ಸತ್ಯಣ್ಣ, ತಡಿ.
ಇನ್ನಿರ್ತಕ್ಕಂಥ ಮೂರ್ ಸಬ್ ಇಂಜಿನಿಯರ್ಗಳು.
ಜಗಳೂರು ಪಟ್ಟಣದ ಆರಕ್ಷಕ ಇಲಾಖೆಯಲ್ಲಿ ತಡವಾಗಿ ಬಾಬು ಜಗಜೀವನ್ ರಾಮ್ ಜಯಂತಿ ಆಚರಣೆ ಮಾಡಿದ ಪ್ರಸಂಗ ಜರುಗಿತು.
ಭಾರತದ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ರವರಿಗೆ, ಭಾರತ ಉಪ ಪ್ರಧಾನಿ ಬಾಬು ಜಗಜೀವನ್ ರಾಮ್ರವರಿಗೆ, ಹಸಿರು ಕ್ರಾಂತಿ ರೂವಾರಿ ಬಾಬು ಜಗಜೀವನ್ ರಾಮ್ರವರಿಗೆ. ಮಾನ್ಯ ಬಾಬು ಜಗಜೀವನ್ ರಾಮ್ ಅವರ ಜಯಂತಿಯನ್ನ ಇವತ್ತು ದೇಶಾದ್ಯಂತ ಎಲ್ಲ ಸರ್ಕಾರಿ ಕಾರ್ಯಕ್ರಮವಾಗಿ ಸಾಂಕೇತಿಕವಾಗಿ ಎಲ್ಲ ಮಾಡ್ತಾ ಇದ್ದಾರೆ. ಆದ್ರೆ ಜಗಳೂರಿನಲ್ಲಿ ಬೆಸ್ಕಾಂ ಅಧಿಕಾರಿಗಳು ಬಾಬು ಜಗಜೀವನ ಜಯಂತಿಯನ್ನ ಮಾಡಿಲ್ಲ. ಕಾರಣ ಅವರ ಮನಸ್ಥಿತಿ ಆಗಿದೆ ಅಂದ್ರೆ ನೋಡಿ, ಒಬ್ಬ
ಸರ್ಕಾರ ಗೈಡ್ ಲೈನ್ ಇದ್ರೂ
ಒಬ್ಬ ಶೋಷಿತ ಸಮುದಾಯ ಹುಟ್ಟಿರ್ತಕ್ಕಂಥ, ದಲಿತ ಸಮುದಾಯ ಹುಟ್ಟಿರ್ತಕ್ಕಂಥ ಒಬ್ಬ ಬಾಬು ಜಗಜೀವನ್ ರಾಮ್ನವರು ಅನೇಕ ಕ್ಷೇತ್ರಗಳಲ್ಲಿ ಆಡು ಮುತ್ತಿನ ಸೊಪ್ಪಿಲ್ಲ ಅಂತಕ್ಕಂಥ ಒಂದು ಕ್ಷೇತ್ರವನ್ನ ಆಯ್ಕೆ ಮಾಡಿಕೊಂಡು ಅನೇಕ ಸಚಿವ ಇಲಾಖೆಗಳಲ್ಲಿ ಮಂತ್ರಿಗಳಾಗಿ, ಕೇಂದ್ರ ಮಂತ್ರಿಗಳಾಗಿ ಈ ದೇಶಕ್ಕೆ ಹಸಿರು ಕ್ರಾಂತಿಯನ್ನು ತಂದುಕೊಟ್ಟಿರ್ತಕ್ಕಂಥವ್ರು, ಆಹಾರ ಆಕ್ಟ್, ಫುಡ್ ಆಕ್ಟ್ ಅಂತ ತಂದಿರ್ತಕ್ಕಂಥವ್ರು. ಇವತ್ತು ಮಿನಿಮಮ್ ಏನಿವತ್ತು ಮ್ಯಾಕ್ಸಿಮಮ್ ಕಾರ್ಮಿಕರಿಗೆ ಭವಿಷ್ಯ ನಿಧಿಯನ್ನು ತಂದುಕೊಟ್ಟಿರ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಮತ್ತು ಅಂಚೆ ಮತ್ತು ದತ್ತಿ ಇಲಾಖೆಯಲ್ಲಿ ಸಹಾಯ ಸೇವೆ ಮಾಡಿರ್ತಕ್ಕಂಥವ್ರು, ಅನೇಕ ಶೋಷಿತ ಸಮುದಾಯಗಳನ್ನು ಒಟ್ಟುಗೂಡಿಸಿ ಇವತ್ತು ದೊಡ್ಡ ಒಂದು ಗರೀಬಿ ಹಠಾವ್ ಅಂತಕ್ಕಂಥ ಚಳವಳಿಯನ್ನು ರೂಪಿಸ್ತಕ್ಕಂಥ ಬಾಬು ಜಗಜೀವನ್ ರಾಮ್ ಅನೇಕ ಶೋಷಿತ ಸಮುದಾಯಗಳ ರೆಪ್ರೆಸೆಂಟೇಟಿವ್ ಆಗಿ, ಪ್ರತಿನಿಧಿಯಾಗಿ ಈ ದೇಶಕ್ಕೆ ಕಂಡಂಥ ದೊಡ್ಡ ವ್ಯಕ್ತಿ ಬಾಬು ಜಗಜೀವನ್ ರಾಮ್ ಅವರು. ಅಂಥ ವ್ಯಕ್ತಿಗೆ ಇವತ್ತು ನಮ್ಮ ಜಗಳೂರಿನ ತಾಲೂಕಿನ ಬೆಸ್ಕಾಂ ಅಧಿಕಾರಿಗಳು ಅವರ ಜಯಂತಿಯನ್ನ ಮಾಡದೆ ಅವರ ಒಂದು ವ್ಯಕ್ತಿತ್ವಕ್ಕೆ, ಅವರ ಒಂದು ಹುದ್ದೆಗೆ ಅವಮಾನ ಮಾಡಿರ್ತಕ್ಕಂಥದ್ದು ನಾವೆಲ್ಲ ಜಗಳೂರು ತಾಲೂಕಿನ ಬಾಬು ಜಗಜೀವನ್ ರಾವ್ ಅವರ ಸಮಿತಿಯವರು, ಅವರ ಅಭಿಮಾನಿಗಳು ಈ ಒಂದು ವಿಷಯವನ್ನು ನಾವು ಅವರ ಅಧಿಕಾರಿಗಳ ವಿರುದ್ಧ ಇವತ್ತು ನಾವು ಖಂಡನೆಯನ್ನು ಮಾಡ್ತಾ ಇದ್ದೀವಿ. ಕೂಡಲೇ ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಇನ್ನೂ.